ನೀವಲ್ಲ ಡಿಪಾರ್ಟ್ಮೆಂಟ್ ಅಲ್ಲ, ನೀವು ಸರ್ಕಾರಿ ಅಧಿಕಾರಿ ಅಲ್ಲ, ಸರ್ಕಾರಿ ನೌಕರರಲ್ಲ ನೀವು.
ಅಣ್ಣ
ಕೊಡಿ
ಚಾರ್ಜ್ ಕಡಿಮೆ. ಎರಡು ಕವರ್.
ಏ ಬರದೆ, ನೀವು ಆಫೀಸರ್ ಏನ್ರಿ?
ಹಿಡ್ಕೊ.
ಯಾರು ಆಫೀಸರು? ಇದು ಮನೆಯವ್ರಿಗೆ ಓಡ್ಸಕ ಬಳಸೋದಕ್ಕ ಆಫೀಸರ್ ಗೌರ್ಮೆಂಟ್ ಗಾಡಿ ಅಥವಾ ಆಫೀಸರ್ ಗಾಡಿ ಬಳಸೋದಕ್ಕ? ಈಗ ಮನೆಯವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಅಲ್ಲ, ನೀವ್ಯಾರು ಫಸ್ಟು?
ಸರಿ ಯಾಕೆ ಇಲ್ಲಿ ಹಣ ಗಾಡಿ ತಗೋಣ ಮುಂದೆ. ಇಲ್ಲ ಇಲ್ಲ, ಇಲ್ಲಿ ಒಳಗಡೆ, ಇಲ್ಲಿ ಒಳಗಡೆ ಹಾಕ್ರಿ, ಇಲ್ಲಿ ಒಳಗಡೆ ಹಾಕ್ರಿ.
ಇಲ್ಲ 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 ಯಾಕೆ? ಇಲ್ಲ ಇಲ್ಲ ಇಲ್ಲ, ಸೈಡ್ ಇದೆ ಹಾಕಿ.
ಏ ನಿಂತ್ಕೊಳ್ಳ, ಇಲ್ಲಿ ಒಳಗಡೆ ಹಾಕ್ರಿ,
ಇಲ್ಲ ಹಾಕಿ, ಇಲ್ಲ ಹಾಕಿ,
ಇಲ್ಲಿ ಒಳಗಡೆ ಹಾಕ್ರಿ, ಇಲ್ಲಿ ಒಳಗಡೆ ಹಾಕ್ರಿ,
ಹಾಕಿ ಹಾಕಿ, ಸೈಡ್ ಹಾಕಿ. ಇಲ್ಲ ಇಲ್ಲ, ಹಾ ಅಲ್ಲಿ ಮುಂದೆ ಬರ್ತಾ ನೋಡಿ.
ಇಲ್ಲಿ ಒಳಗಡೆ ಹಾಕ್ರಿ, ಆಗಲ್ಲ ಹಾಕ್ರಿ. ರಿವರ್ಸ್ ಹೊಡೀರಿ, ರಿವರ್ಸ್ ಹೊಡೀರಿ, ರಿವರ್ಸ್ ಹೊಡೀರಿ.
ಬನ್ನಿ
ನೀವು ಡ್ರೈವರ ಏನು?
ಇವ್ರು ಏನು ಅಲ್ಲ ಸರ್, ಇವ್ರು ಯಾರು ಅಂತ ಗೊತ್ತಾಗ್ಬೇಕೀಗ.
ಸರ್ಕಾರಿ ಗಾಡಿ ತಂದ್ಬಿಟ್ಟವ್ರೆ.
ಹಾ ಬನ್ನಿ ಬನ್ನಿ, ಹಿಂದಕ್ಕೆ ಬನ್ನಿ, ಬನ್ನಿ ಹಿಂದಕ್ಕೆ ಬನ್ನಿ,
ಏ ಆ ಕಡೆ ಬರ.
ಬನ್ನಿ ಬನ್ನಿ.
ಎಲ್ಲಿ ತೊಳಿ, ಒಳ ತಗೊಳ್ಳಿ ಕಡೆ. ಬಸ್ ಬಸ್, ಸಾಕು ಸಾಕು, ಈ ಕಡೆ ತಗೊಳ್ಳಿ.
ಬೀದರ ನಗರ, ಬೀದರ್ ನಗರದಲ್ಲಿ ಒಂದು ಗೌರ್ಮೆಂಟ್ ವಾಹನ.
ಯಾವ ಗಾಡಿ ಸೈಡ್ ಹಾಕೋಣ ಅಂದು.
ಇನ್ನೊಂದ್ ಸ್ವಲ್ಪ ತಗೊಳ್ಳಿ, ಇನ್ನೊಂದ್ ಸ್ವಲ್ಪ ತಗೊಳ್ಳಿ, ಇನ್ನೊಂದ್ ಸ್ವಲ್ಪ ತಗೊಳ್ಳಿ, ಇನ್ನೊಂದು ಮುಂದೆ ತಗೊಳ್ಳಿ, ಮುಂದೆ ತಗೊಳ್ಳಿ, ಮುಂದೆ ತಗೊಳ್ಳಿ.
ಇದು ಯಾವ ಡಿಪಾರ್ಟ್ಮೆಂಟ್ ಸರ್ ಇದು?
ಇಳಿಸಿ ಇಳಿಸಿ.
ಗ್ಲಾಸ್ ಇಳಿಸಿ, ಗ್ಲಾಸ್ ಇಳಿಸಿ,
ಯಾವ ಡಿಪಾರ್ಟ್ಮೆಂಟ್ ಗಾಡಿ? ಈಗ ಇದು ಯಾರಿಗೆ ಯಾರಿಗೆ ಯಾರ ಡೆಸ್ಟಿನೇಷನ್ಗೆ ಅಲರ್ಟ್ ಆಗಿರೋ ಗಾಡಿ ಇದು?
ಗ್ಲಾಸ್ ಇಳಿಸಿ. ಯಾವ ಡಿಪಾರ್ಟ್ಮೆಂಟ್ ಹೇಳಿ.
ಯಾರಿಗೆ ಆಫೀಸರ್ಗೆ? ನಾನು ಕೇಳೋದು ನಿಮ್ ಗಾಡಿ ಅರ್ಥ ಆಗ್ತಿದ್ಯಾ? ಯಾರಿಗೋಸ್ಕರ ಕೊಟ್ಟಿರೋ ಗಾಡಿ ಇದು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ? ಏನವ್ರ ಹೆಸರು?
ಇದೊಂದು ಇಳಿಸಿ ಮೇಡಮ್.
ಏನವ್ರ ಹೆಸರು? ಯಾರು ನಿಮ್ ತಂದೆನಾ?
ನೀವ್ಯಾರು?
ಹಲೋ ಸರ್ ನಮಸ್ತೆ. ಓಕೆ,
ಡಿವಿಷನ್ ನಂಬರ್ 1 ಬೀದರ್
ಸ್ವಲ್ಪ ಇನ್ಫಾರ್ಮೇಶನ್ ತರಕ್ಕೂ ಕಳಿಸ್ತಾ ಇದ್ದೀನಿ.
ಅಲ್ಲ ಸರಿ, ನೀವು ಇಲ್ಲ ಇಲ್ಲಿ ನಿಮ್ಮ ಗಾಡಿನ ನಿಮ್ಮ ಫ್ಯಾಮಿಲಿಗೆ ಬಳಸೋದಕ್ಕೆ ಬಳಸ್ತಾ ಇದ್ದೀರಾ.
ಇಲ್ಲ ಸರ್, ನಾನು ಗುಲ್ಬರ್ಗದಿಂದ ಇಲ್ಲಿ ಬಾಲ್ಕಿ ಬಂದಿದ್ದೀನಿ. Right I mean Bhalki.
ಸರಿ ಸರಿ ಸರ್, ನೀವು ಆಫೀಸರು, ನೀವೆಲ್ಲಾದರೂ ಇರಿ, ನಿಮ್ಮ ಡ್ಯೂಟಿ ಎಲ್ಲ ಚೆನ್ನಾಗಿರುತ್ತೆ, ನೀವು ಅಲ್ಲಿ ಕೆಲಸ ಮಾಡಿ, ತೊಂದರೆ ಇಲ್ಲ. ನಾವು ಕೇಳ್ತಾ ಇರೋದು ನಿಮಗೆ ಸರ್ಕಾರ ನಿಮಗೆ ಒಬ್ಬ ಆಫೀಸರ್ ಕೊಟ್ಟಿರ್ತಕ್ಕಂಥ ವೆಹಿಕಲ್ನ ನೀವು ಫ್ಯಾಮಿಲಿಗೆ ಬಳಸ್ತಾ ಇರುವಂಥದ್ದು, ಅದು ಡ್ರೈವರ್ ಅಲ್ಲ.
ಹಾ, ಹೌದು.
ಇವ್ರು ಯಾರು ಪ್ರೈವೇಟ್ ಅವ್ರು ಹೆಂಗೆ ಸರ್ಕಾರಿ ಗಾಡಿ ಓಡಿಸ್ತಾರೆ?
ಯಾವುದು ಈಗ ಆ ಡ್ರೈವರ್ ಇವತ್ತು ಅವ್ನು ಸ್ವಲ್ಪ ಸಿಕ್ಕಲ್ಲಿದ್ದಾನೆ, ಇವರು ಬೇರೆಯವರಿಗೆ ಅಲ್ಲೇ ಆಫೀಸ್ ಡೆಪಾರ್ಟ್ ಮಾಡಿ ಕಳಿಸ್ತಾ ಇದ್ದೀನಿ. ರೆಗ್ಯುಲರ್ ಡ್ರೈವರ್
ಅಲ್ಲ ಸರ್, ನೀವು ನೋಡಿ, ಸರ್ಕಾರ ನಿಮಗೆ ಕೊಟ್ಟಿರೋ ಸವಲತ್ತನ್ನ ನೀವು ನೇರ ನೇರ ದುರುಪಯೋಗ ಪಡಿಸ್ಕೊಂಡಿದ್ದೀರಾ ಇವತ್ತು.
ಇದಕ್ಕೆ ತಾವು ದುರುಪಯೋಗ ಅಂತೇಳಿ ಹೇಳೋದು ತಪ್ಪಾಗುತ್ತೆ.
ನೀವು ತಪ್ಪಾಗಲ್ಲ ಅಂತಾನೆ ನಾವು ಪ್ರೂವ್ ಮಾಡಬೇಕಾಗುತ್ತೆ ಸರ್ ದುರುಪಯೋಗ ಅಂತ. ಯಾಕಂದ್ರೆ ರೆಡ್ ಹ್ಯಾಂಡ್ ಸಿಕ್ಕಿದ್ದಾರೆ ಇಲ್ಲಿ, ನಿಮ್ಮ ಮಗಳು ಕಾರಲ್ಲಿ ಕುತ್ಕೊಂಡಿದ್ದಾರೆ, ನಿಮಗೆ ಕೊಟ್ಟಿರೋ ಕಾರ್ನ ಓಡಿಸ್ತಾ ಇರುವಂಥ ಡ್ರೈವರು ಸರ್ಕಾರಿ ಡ್ರೈವರ್ ಅಲ್ಲ, ಯಾರೋ ಖಾಸಗಿ ಡ್ರೈವರು. ಖಾಸಗಿ ಡ್ರೈವರು ಖಾಸಗಿ ಜನಗಳನ್ನ ಕೂರಿಸ್ಕೊಂಡು ಸರ್ಕಾರಿ ವಾಹನದಲ್ಲಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ. ಇದು ಅಧಿಕಾರ ದುರುಪಯೋಗ ಅಲ್ಲ ಅಲ್ಲ ನಿಮ್ಮ ದೃಷ್ಟಿಯಲ್ಲಿ?
ಇದು ಅಧಿಕಾರ ದುರುಪಯೋಗ ಅಲ್ಲ, on the way, on the part of the duty. ನಾನು ಈಗ ರೈಟ್ ನಾವು ಬಾಲ್ಕಿಯವರೆಗೆ ಬಂದಿದ್ದೀನಿ. ಬೀದರ್ ಡಿವಿಷನ್ ಸ್ವಲ್ಪ ಇನ್ಫಾರ್ಮೇಶನ್ ಇತ್ತು, ಹಾಗೆ ನಮ್ಮ ಮಗಳಿಗೆ ಡ್ರಾಪ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ.
ನೋಡಿ, ನೀವು ನಿಮ್ಮ ತಪ್ಪನ್ನ ಒಪ್ಕೊಂಡಿದ್ರೆ, ತಪ್ಪಾಯ್ತು ಅಂತ ಹೇಳಿದ್ರೆ ನಾವು ಸರಿ ಅಂತ ಇಲ್ಲಿಗೆ ಬಿಟ್ಟು ಆಯ್ತು ಹೋಗಿ ಅಂತ ಹೇಳ್ಬೋದಿತ್ತು. ನೀವು ಇದು ಅಧಿಕಾರ ದುರುಪಯೋಗನೇ ಅಲ್ಲ, ನಾವು ಹಿಂಗೇನೆ ಬಳಸ್ಕೊಳ್ಳೋದು, ಇದು ಸರ್ವೇ ಸಾಮಾನ್ಯ, ನಮ್ಮ ಕುಟುಂಬದವ್ರಿಗೆ ಮುಂಚೆಯಿಂದನೂ ಬಳಸ್ಕೊತಾ ಇದ್ವಿ, ಸರ್ಕಾರಿ ವಾಹನನ ನಾವು ಹೀಗೇನೆ ಬಳಸ್ಕೊಳ್ಳೋದು ಅನ್ನೋ ರೀತಿಯಲ್ಲಿ ನೀವು ಮಾತಾಡ್ತಾ ಇದ್ದೀರಾ.
ನಾನು ನೋಡಿ ಸರ್, ಆ ತರ ಮಾತಾಡ್ತಾ ಇಲ್ಲ. ಟುಡೇ
ಮತ್ತೆ ಇನ್ನೇನು ಅಧಿಕಾರ ದುರುಪಯೋಗ ಅಲ್ಲ ಅಂತಂದ್ರೆ ಇನ್ನೇನ್ ಸರ್ ಇದು?
ಇಲ್ಲ, ಇವತ್ತಿನ ಪ್ರಕಾರ ಏನಾಗಿದೆ
ಅಲ್ಲಿ ತೋರ್ಸಪ್ಪ, ಅವ್ರ ಮಗಳು ಮಗು ಇವ್ರು ತೋರ್ಸು, ಡ್ರೈವರ್ ತೋರ್ಸು, ಸಾಕು ಸಾಕು, ಇವ್ರು ಡ್ರೈವರ್ ತೋರ್ಸು, ಇವ್ರು ಡ್ರೈವರ್ ಎಲ್ಲ ಇವರು.
ಅವ್ರ ಡ್ರೈವರ್ ರೆಗ್ಯುಲರ್ ಡ್ರೈವರ್ ಅಲ್ಲ.
ಗಾಡಿ ನಂಬರ್
ಹಾ, ಮತ್ತೆ ಇಷ್ಟಾದ್ಮೇಲೂ ನೀವು ಅಧಿಕಾರ ದುರುಪಯೋಗ ಅಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ಸರ್.
ಇವತ್ತು ನೋಡಿ ಸಂಡೇ ಅವ್ರು ಬಂದಿಲ್ಲ, ಬೇರೆ ಡ್ರೈವರ್.
ಗಾಡಿ ನಂಬರ್ ತೋಡ್ರಿ, ಗಾಡಿ ನಂಬರ್.
ಸಂಡೇ ನೀವೇ ಹೇಳ್ತಾ ಇದ್ರ, ಇವತ್ತು ಸಂಡೇ ಇದೆ, ಸರ್ಕಾರಿ
ಏ ನೀವು ಲೋಕಲ್ ಯಾರ್ದಾರ ಲೈವ್ ಹೋರಿ ನೀವು.
ತರಕೆ ಅನ್ನೋದು ಡೀಸೆಲ್ಲು, ವಾಹನ ಹಾಳಾಗುತ್ತೆ. ನೀವೇನೋ ಇವತ್ತು ಒಂದ್ ದಿವಸ ನಾವು ಬೀದರ್ಗೆ ಬಂದಿರೋ ಕಾರಣಕ್ಕಾಗಿ ನಮ್ಮ ಕೈಲಿ ಸಿಕ್ಬಿದ್ದಿದ್ದೀರಾ, ಇಲ್ಲ ಅಂದಿದ್ರೆ
ಅಂತ ಹೇಳಿ ಅವ್ರದ್ದು ಯಾರೋ ಸಂಬಂಧಿಕ ದೂರ ಸಂಬಂಧಿಕ ಗಾಡಿ ಕೊಡ್ಬೇಕಾಗ್ಯದ. ಆ ಡ್ರೈವರ್ ಗೌರ್ಮೆಂಟ್ ಡ್ರೈವರ್ ಅಲ್ಲ ಅವ.
ಅಲ್ಲ ಸರಿ, ನಾವೀಗ ಇಲ್ಲೊಂದಷ್ಟು ಫೋಟೋ ವಿಡಿಯೋ ಎಲ್ಲ ಮಾಡಿದ್ದೀವಿ, ನೀವು ಇದಕ್ಕೆ ಜವಾಬ್ದಾರರಾಗಿರ್ಬೇಕಾಗುತ್ತೆ. ನೀವು ಇವತ್ತು ಏನು ನಮ್ಮ ದೃಷ್ಟಿನಲ್ಲಿ ಇದು ಅಧಿಕಾರ ದುರುಪಯೋಗ ಮತ್ತೆ ಸರ್ಕಾರಿ ಸವಲತ್ತನ್ನ ನೀವು ದುರುಪಯೋಗ ಪಡ್ಕೋತಾ ಇರೋದು ನಮ್ಮ ದೃಷ್ಟಿನಲ್ಲಿ ಕಾಣ್ತಾ ಇದೆ ಸಾರ್ವಜನಿಕವಾಗಿ. ಈಗ ನಾವು ಅವ್ರಿಗೆ ಇವ್ರು ನೋಡಿದ್ರೆ ಇಲ್ಲಿ ನೋಡಿ ಬ್ರಾಸ್ಲೈಟ್ ಹಾಕೊಂಡು ಉಂಗುರ ಎಲ್ಲ ಹಾಕೊಂಡು ಪಾಪ ಅವ್ರು ನೋಡಿದ್ರೆ ಅವರು ಡ್ರೈವರ್ ತರ ಕಾಣ್ತಾನೆ ಇಲ್ಲ, ನಮ್ಗೆ ಡೌಟ್ ಬಂತು. ಮತ್ತೆ ಸರ್ಕಾರಿ ನಮ್ಮ ಸರ್ಕಾರಿ ವಾಹನ ನೀವು ಅವ್ರ ಕೈಲಿ ಹೆಂಗ್ ಕೊಡ್ತೀರಾ ಸರ್? ಅವ್ರ ಕೈಲಿ?
ತೆಗೀರಿ ಸರ್, ಆ ಬಟನ್ ಪ್ರೆಸ್ ಮಾಡಿ.
ಪ್ರಶ್ನೆ ಮಾಡುವಂತದ್ದು ನಾವು ಸಂಬಂಧಪಟ್ಟಾಗಿ ಪೊಲೀಸರಿಗೂ ಹ್ಯಾಂಡ್ ಓವರ್ ಮಾಡುವಂತ ಕೆಲಸನ ನಾವು ರಾಜ್ಯವ್ಯಾಪಿ ಮಾಡ್ತಾ ಇದ್ದೀವಿ. ಆ ಒಂದು ಕಾರಣಕ್ಕಾಗಿ ನಾವಿಲ್ಲಿ ಮಾಡಿದ್ವಿ, ನಿಲ್ಸಿದ್ದು. ಈಗ ನೀವು ಒಬ್ಬ ಜವಾಬ್ದಾರಿಯುತವಾಗಿ ಇಂಜಿನಿಯರ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗ್ಬಿಟ್ಟು ಈ ತರಕ್ಕೆ ನಿಮಗೆ ಕೊಟ್ಟಿರುವಂತ ವಾಹನವನ್ನ ನಿಮ್ಮ ಮನೆಯವರಿಗೆ ಬಳಸ್ಕೊಳ್ಳುವಂಥದ್ದು ತಪ್ಪು ಸರ್. ನೀವು ಜನರಿಗೆ ದ್ರೋಹ ಮಾಡ್ದಂಗೆ, ಸರ್ಕಾರಕ್ಕೆ ಮೋಸ ಮಾಡ್ದಂಗೆ ಹಾಗೇನಾದ್ರು ಮಾಡ್ತಾ ಇದ್ರೆ
ನಾನು ಹೇಳ್ತಾ ಇದ್ದಿಲ್ಲ ಸರ್ ಇವತ್ತು.
ನೀವು ನಿಲ್ಲಿಸ್ಬೇಕು ಸರ್, ಈ ಕೂಡಲೇ ನಿಲ್ಲಿಸ್ಬೇಕು.
ಅವರು
ನೀವು ಈ ತರದ್ ಮಾಡಬಾರ್ದು.
ಸಮಜಾಯಿಷಿ ಕೊಡಕ್ಕೆ ನೋಡ್ತಾರೆ ಅವಾಗಿಂದ, ತಪ್ಪಾಯ್ತು ಅಂತ ಹೇಳ್ತಾ ಇಲ್ಲ.
ನೀವು ಮಾಡಬಾರ್ದು ಅಷ್ಟೇ, ಯಾವತ್ತಿಗೂ ಮಾಡಬಾರ್ದು.
ಆಯ್ತು
ನಿಮ್ಮ ಇನ್ನ ಎಷ್ಟು ನಿಮ್ಗೆ ಕಾಲಾವಧಿ ಇದೆಯಾ ನಂಗೆ ಗೊತ್ತಿಲ್ಲ, ನಿಮ್ಮ ಸರ್ವಿಸ್ ಇನ್ನು ಎಷ್ಟಿದೆ ಅಂತ. ನಿಮ್ ಸರ್ವಿಸ್ ಅಲ್ಲಿ ನಿಮ್ಮನ್ನು ಬಿಟ್ಟು ಇನ್ಯಾರು ಕೂಡ ಹತ್ತಕ್ ಬಿಡಬಾರ್ದು ನೀವು ಗಾಡಿ ಒಳಗಡೆ. ನಿಮ್ ಖಾಸಗಿ ಕೆಲಸಗಳಿಗೆ ಯಾವುದೇ ಕಾರಣಕ್ಕೂ ಬಳಸಬಾರ್ದು ನೀವು.
ಆಯ್ತು ಸರ್, ಆಯ್ತು sir, it will be taken.
ನಾವು ಒಳ್ಳೆ ಸಮಾಜ ಕಟ್ಟಬೇಕು, ಒಳ್ಳೆ ರಾಜಕೀಯ ವ್ಯವಸ್ಥೆಯನ್ನು ಕಟ್ಟಬೇಕು ಅಂತ ಹೋರಾಡ್ತಾ ಇದೀವಿ. ನಿಮ್ಮ ತರಕ್ಕೆ ಚಿಲ್ಲರೆ ಪಲ್ರೆ ಈ ಕಾರ್ಗಳನ್ನ ಅಡ್ಡಾಕೊಂಡು ನಿಮಗೆ ಬುದ್ಧಿ ಹೇಳೋದೇ ನಮ್ ಕೆಲಸ ಆಗೋಗ್ಬಿಟ್ಟಿದೆ.
ಆಯ್ತು, it will be taken care of it.
ಮಾಡಿ ರಿಪೀಟ್ ಆಗ್ಬಾರ್ದು ಅಷ್ಟೇ. ನಮ್ಮ ಬೀದರಲ್ಲಿ ನಮ್ಮವ್ರು ಇರ್ತಾರೆ, ಗಮನಿಸ್ತಾ ಇರ್ತಾರೆ. ನೀವು ಇದೆಲ್ಲ ನಾನು ಈ ಮುಖಾಂತರ ಇವ್ರ ಮುಖಾಂತರ ರಾಜ್ಯ ಜನರಿಗೆ ಹೇಳ್ತಾ ಇದ್ದೀನಿ. ತೊಳಿ ಮೇಡಮ್, ದಯವಿಟ್ಟು ಬಿಟ್ಬಿಡಿ ಈ ತರದ್ ಮಾಡೋದನ್ನ. ಸೀತು ಅಂತ ಮುಗಿತ. ನಿಮ್ ತಂದೆ ಸಂಬಳ ಎಷ್ಟು ಮೇಡಮ್? 1 ಲಕ್ಷ 2 ಲಕ್ಷ ಸಂಬಳ ಇರ್ಬೋದು ಅವ್ರಿಗೆ. ನಿಮ್ ಕ್ಯಾಬಲ್ಲಿ ಕಳಿಸ್ಬೋಯ್ತು ಮಾರಾಣಿ ತರ ಚಿಲ್ಲರೆ ಮನುಷ್ಯನ್ ತರ ಮಾಡಿ ನಿಮ್ ಮರ್ಯಾದೆ ತೆಗೆದಿದ್ದಾರೆ ನಿಮ್ಮ ಅಪ್ಪ ಇವತ್ತು. ಈ ರೀತಿಯಾಗಿ ನಿಮ್ ಮನೆಯವ್ರಿಗೂ ಮರ್ಯಾದೆ ಹೋಗುವಂತ ಕೆಲಸನ ಆಫೀಸರ್ಗಳು ಮಾಡಬಾರ್ದು. ಈಗಷ್ಟೇ ಅಲ್ಲಿ ಗುರುನಾನಕ್ ಅವ್ರದ್ದು ಇದು ಯಾವ್ದು
ಗುರುದ್ವಾರ್.
ಗುರುದ್ವಾರ್ಗೆ ಹೋಗಿದ್ವಿ. ಅಲ್ಲೊಬ್ಬ ಇಡಿಯಟ್ AC ಅಂತೆ ಗುಬಾಲ್ಡು ಓಡೋಗ್ತಾನೆ. ಯಾಕೆ ಬಂದಿದೆ ಅಂತ ಕೇಳಿದ್ರೆ ಅಲ್ಲಿ ಗುರುದ್ವಾರ ಒಳಗಡೆ. ಈಗ ಇಲ್ಲಿ ಬಂದ್ರೆ ಇಲ್ಲಿ ಹಿಂಗೆ ಬೀದರಲ್ಲಿ ಏನ್ ಬೀದರಲ್ಲಿ ಯಾರು ಹೇಳೋರು ಇಲ್ಲ ಕೇಳೋರು ಇಲ್ಲ ಅಂತ ಹೇಳಿ ಇವ್ರು ಅಧಿಕಾರಿಗಳು ಅವ್ರಿಗೆ ಇಷ್ಟ ಬಂದ ರೀತಿಯಲ್ಲಿ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಳ್ಳುವಂತ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿರ್ತಕ್ಕಂಥ ಈ ರೀತಿಯಾಗಿ ಬೇಜವಾಬ್ದಾರಿಯಿಂದ ಸರ್ಕಾರಿ ಸ್ವತ್ತನ್ನ ತಮ್ಮದೇ ಅನ್ನೋ ರೀತಿಯಲ್ಲಿ ತಮ್ಮ ಅವ್ರ ಅಪ್ಪಂದು ಅವ್ರ ತಾತಂದು ಅವರ ಪೂರ್ವಜರದು ಅನ್ನೋ ರೀತಿಯಲ್ಲಿ ಬಳಸ್ಕೊತಾ ಇರ್ತಕ್ಕಂಥ ಅಧಿಕಾರಿಗಳು ಸ್ವಲ್ಪ ಎಚ್ಚರಿಕೆಯಿಂದ ನಡ್ಕೋಬೇಕು. ರಾಜ್ಯಾದ್ಯಂತ ಇವತ್ತು KRS ಪಕ್ಷದ ಸೈನಿಕರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ನೀವು ಮಾಡ್ತಕ್ಕಂಥ ಏನು ಅನ್ಯಾಯ, ಅಕ್ರಮ, ಮೋಸಗಳನ್ನ ತಡೆಯೋದಕ್ಕೆ ಇವತ್ತು ಸಜ್ಜಾಗಿ ನಿಂತಿದ್ದಾರೆ. ಆ ಒಂದು ಕಾರಣದಿಂದಾಗಿ ಮತ್ತೆ ಅದರ ಭಾಗವಾಗಿ ಇವತ್ತು KRS ಪಕ್ಷ ರಾಜ್ಯಾದ್ಯಂತ ಕರ್ನಾಟಕಕ್ಕಾಗಿ ನಾವು ಕರ್ನಾಟಕವನ್ನ ಉಳಿಸೋದಕ್ಕೆ, ನಾವು ಕರ್ನಾಟಕವನ್ನ ಕಾಪಾಡೋದಕ್ಕೆ ಇಂತಹ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಅವರಿಂದ ಈ ದೇಶ, ಈ ನಾಡನ್ನ ಕಾಪಾಡೋದಕ್ಕೆ KRS ಪಕ್ಷ ಅಂತಕ್ಕಂಥ ಒಂದು ಜಾಥಾವನ್ನು ಇವತ್ತು ಮಾಡ್ತಾ ಇದ್ದೀವಿ. ಅದ್ರ ಭಾಗವಾಗಿ ನಾವು ಇವತ್ತು ಬೀದರ್ಗೆ ಬಂದಿರುವಂತದ್ದು. ಇಲ್ಲಿ ನೋಡಿದ್ರೆ ಎರಡು ಜನ ಅಧಿಕಾರಿಗಳು ಈ ರೀತಿಯಾಗಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಒಂದು ಅರ್ಧ ಗಂಟೆ ಸಮಯದಲ್ಲಿ ನಮಗೆ ಇಬ್ಬರು ಸಿಕ್ಕಾಕೊಂಡಿದ್ದಾರೆ. ಭಾನುವಾರ ಮನೆ ಮಂದಿರ ಕುಂಡಿಸ್ಕೊಂಡು ಅಧಿಕಾರಿ ಹೋಗ್ತಾ ಇದ್ದಾನೆ. ಕೇಳ್ಬೇಕಣ್ಣ, ನೀವೆಲ್ಲ ಯುವಕರು ಇಲ್ಲಿ ಇರ್ತಕ್ಕಂಥವ್ರು, ಈ ತರ ಸರ್ಕಾರಿ ವಾಹನದಲ್ಲಿ ಅಧಿಕಾರಿಗಳಿಲ್ಲ ಅಂತ ಅಂದ್ರೆ ಅವ್ರ ಮನೆಯವರು ಪೊಲೀಸ್ ಆಗ್ಲಿ ಇನ್ನೊಬ್ಬ ಆಗ್ಲಿ, ಪೊಲೀಸ್ ಇದ್ರೆ ಪೊಲೀಸ್ ಹೋಗ್ಬೇಕು.
ಅಲ್ಲಿ ತಿಳಿದವ್ರು ನೋಡ್ತಾರೆ,
ಅವ್ರ ಹೆಂಡತಿ ಅವ್ರ ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ ವಾಹನ ಅಲ್ಲ. ನೀವು ಕೇಳ್ಬೇಕು, ಪ್ರಶ್ನೆ ಮಾಡ್ಬೇಕು.
ತಿಳಿದಂತವ್ರು ನೋಡ್ತಾ ಇದ್ದಾರೆ ನೋಡಿ.
ಅವ್ರು ಹಾಕುವಂತ ಡೀಸೆಲ್ ನಮ್ದೇ ದುಡ್ಡು, ನಮ್ಮ ದುಡ್ಡಲ್ಲೇ ಅವ್ರಿಗೆ ಡೀಸೆಲ್ ಹಾಕ್ಸೋದು. ನಾವು ಸುಮ್ಮನೆ ಅವ್ರಿಗೆ ಓಡಾಡಕ್ ಬಿಟ್ರೆ ನಮ್ಗೆ ನಷ್ಟ ಅಲ್ವಾ? ನಾಳೆ ತೆರಿಗೆ ಜಾಸ್ತಿ ಮಾಡ್ತಾರೆ, ಸಿದ್ದರಾಮಯ್ಯ ಜಾಸ್ತಿ ಮಾಡ್ತಾನೆ, ಮೋದಿ ಜಾಸ್ತಿ ಮಾಡ್ತಾನೆ. ಯಾರು ಕಟ್ಟೋದು? ನಾವು ಕಟ್ಟೋದು, ಇವ್ರು ಮಜಾ ಮಾಡೋದು. ಕ್ಯಾಬ್ ಇದೆ ತಾನೆ, ಕ್ಯಾಬ್ ಬಳಸ್ಬೇಕು ತಾನೆ. ಇದಿಷ್ಟು ನಾನು ಹೇಳ್ತಾ ರಾಜ್ಯದ ಜನರಿಗೆ, ಹಾಗೇನೆ ಅಧಿಕಾರಿಗಳು ಎಚ್ಚರಿಕೆಯಿಂದ ಇರಿ ಅಂತ ಕೇಳ್ಕೊತಾ, ಅವ್ರಿಗೇನೋ ಹೆಣ್ಮಕ್ಳು ಇರೋದ್ರಿಂದ ನಾವು ಹೆಚ್ಚು ಪ್ರಶ್ನೆ ಮಾಡೋದ್ ಬೇಡ. ಜನರಿಗೆ ಗೊತ್ತಾಗಿದೆ, ಇವ್ರಿಗೆ ಆಕ್ಷನ್ ತಗೊಳಂಗಿದ್ರೆ ಇವ್ರು ಖಂಡಿತವಾಗಿ ಈ ಕೂಡಲೇ ಆಕ್ಷನ್ ತಗೋಬೇಕು ಮೇಲಧಿಕಾರಿಗಳು. ನಮ್ ಜವಾಬ್ದಾರಿ ಅಲ್ಲ. ನಾವು ಇದನ್ನ ಏನಿದೆ ಅಂತ ಹೇಳಿ ತೋರ್ಸುವಂತ ಕೆಲಸವನ್ನು ನಾವು ಮಾಡಿದೀವಿ. ಯಾರು ನೋಡೋಣ ಮಿಕ್ಕಿದ್ದು ಯಾವ ಅಧಿಕಾರಿಗಳು ಇವ್ರ ಮೇಲೆ ಯಾವ ಕ್ರಮ ಜರುಗಿಸ್ತಾರೆ ಅಂತ ಕೇಳೋಣ. ನಿಮ್ಮ ಹೆಸರು? ಇದಿಷ್ಟು ಇವತ್ತು ಬೀದರ್ನ ಯಾವ ರೋಡ್ ಇದು?
New bus stand.
ಆ ಬೀದರ್ನ ನ್ಯೂ ಬಸ್ ಸ್ಟ್ಯಾಂಡ್ ರೋಡ್ನ ಇಲ್ಲಿ ಯಾವ್ದೋ ಲೆನಿನ್ ಕ್ಲಬ್ ಅಂತ ಒಂದು ಬಟ್ಟೆ ಅಂಗಡಿ ಇದೆ. ಆ ಬಟ್ಟೆ ಅಂಗಡಿ ಮುಂದ್ಗಡೆ ಪೈ ಅಂತ ಪೈ ಎಲೆಕ್ಟ್ರಾನಿಕ್ ಶೋರೂಮ್ ಇದೆ. ಆ ಶೋರೂಮ್ ಮುಂದ್ಗಡೆ ಇವರು ನಮ್ಗೆ ಸಿಕ್ಕಾಕೊಂಡಿದ್ದು. ನೋಡೋಣ ಯಾವ ಅಧಿಕಾರಿಗಳು ಇವ್ರ ಮೇಲೆ ಏನ್ ಕ್ರಮ ಜರುಗಿಸ್ತಾರೆ ಅಂತ. ರಾಜ್ಯದ ಜನರು ಎಲ್ಲೇ ಈ ರೀತಿಯಾದಂತಹ ಅಧಿಕಾರ ಮತ್ತೆ ಸರ್ಕಾರಿ ಸವಲತ್ತುಗಳು ದುರುಪಯೋಗ ಆಗ್ತಾ ಇದ್ರೆ ದಯಮಾಡಿ ಪ್ರಶ್ನೆ ಮಾಡಿ. KRS ಪಕ್ಷದವರು ಗಮನಕ್ಕಾದ್ರೂ ಕನಿಷ್ಠ ತಗೊಂಬರುವಂತ ಕೆಲಸವನ್ನ ಮಾಡಿ ನಮ್ಮ ಈ ನಾಡಿನ ಜನರ ತೆರಿಗೆ ಹಣ ಉಳಿಸ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ. ನಮಸ್ಕಾರ.
KRS ಪಕ್ಷಕ್ಕೆ.
ಸಮಿತಿ ಪಕ್ಷಕ್ಕೆ, ರಘು ಜಾಣಗೆರೆ ಅವರಿಗೆ.
ಜೈ.
ಆಯ್ತು, ಹುಷಾರಾಗಿ ಹೋಗಿ.
ಕಳಿಸ್ಕೊಬಿಡ್ರಿ.